ಆಕಾಶವಾಣಿ.
ಭಾರತೀಯರೆಲ್ಲ ನಾವು ಒಂದುಗೂಡಿ ಹಾಡುವ ಹಾಡುವ, ಒಂದೇ ಭಾವ ಒಂದೇ ಜೀವವಾಗಿ ಭೇದ ದೂಡುವ ದೂಡುವ.
ಸ್ವಾತಂತ್ರ್ಯದ ನಂತರ ಭಾರತದಲ್ಲಿ ನಡೆದ ಯುದ್ಧ ಹಾಗೂ ಗಡಿ ಹಂಚಿಕೆ ಬಗ್ಗೆ ನಿವೃತ್ತ ಕರ್ನಲ್ ರಾಮಚಂದ್ರ ಕೆಎ ಅವರೊಂದಿಗೆ ಸಂವಾದ. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿ ಮತ್ತು ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಆಪರೇಷನ್ ಸಿಂಧೂರ ಈ ಒಂದು ಮಾತು ಈಗ ದೇಶದಾದ್ಯಂತ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಆಪರೇಷನ್ ಸಿಂಧೂರ ಇದು ಒಂದು ಮಿಲಿಟರಿ ಆಪರೇಷನ್. ಈ ಹಿಂದೆಯೂ ಕೂಡ ಹತ್ತು ಹಲವು ಮಿಲಿಟರಿ ಆಪರೇಷನ್ಗಳು ನಡೆದಿವೆ ಮತ್ತು ಕೆಲವೊಂದು ಯುದ್ಧಗಳು ಕೂಡ ನಡೆದಿವೆ. ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ನಡೆದಂತಹ ಯುದ್ಧ ಮತ್ತು ಭಾರತ ಯಾವ ಯಾವ ರಾಷ್ಟ್ರಗಳೊಟ್ಟಿಗೆ ಗಡಿಯನ್ನು ಹಂಚಿಕೊಂಡಿದೆ, ಎಷ್ಟೆಷ್ಟು ಗಡಿಯನ್ನು ಹಂಚಿಕೊಂಡಿದೆ ಅನ್ನುವಂಥ ಸಂಕ್ಷಿಪ್ತ ಪರಿಚಯವನ್ನು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಹೈದರಾಬಾದ್ನಿಂದ ಫೋನ್ ಮುಖಾಂತರ ನಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ ನಿವೃತ್ತ ಕರ್ನಲ್ ರಾಮಚಂದ್ರ ಕೆ ಎ ಅವರು. ಇವರ ಬಗ್ಗೆ ನಿಮಗೆ ಒಂದು ಸಂಕ್ಷಿಪ್ತ ಪರಿಚಯವನ್ನು ಹೇಳೋದಿದ್ರೆ, ಇವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಮೂವತ್ತೊಂದನೇ ಮೇಗೆ ಸೈನ್ಯವನ್ನು ಸೇರಿದರು. ಮೂವತ್ತಾರು ವರ್ಷ ಏಳು ತಿಂಗಳ ನಿರಂತರ ಸೇವೆಯನ್ನು ಸಲ್ಲಿಸಿ ಎರಡು ಸಾವಿರದ ಹತ್ತರಲ್ಲಿ ನಿವೃತ್ತರಾದವರು. ಬಿ ಎಸ್ ಸಿ ಪದವಿಯೊಟ್ಟಿಗೆ ಮ್ಯಾನೇಜ್ಮೆಂಟ್ನಲ್ಲಿ ಪಿ ಜಿ ಡಿಪ್ಲೊಮಾ, ರಾಡಾರ್ ಮತ್ತು ಕಂಪ್ಯೂಟರ್ ಇಂಜಿನಿಯರ್ ಆಗಿ ಸೇನೆಯಲ್ಲಿ ಸೇವೆ ಸಲ್ಲಿಸಿದರು. ಸಿಕಂದ್ರಾಬಾದ್, ಗ್ವಾಲಿಯರ್, ಆಗ್ರಾ, ಡೆಲ್ಲಿ, ಜಮ್ಮು ಮತ್ತು ಕಾಶ್ಮೀರ್, ಆಸಾಂ, ಅರುಣಾಚಲ್ ಪ್ರದೇಶ್, ಬೆಂಗಳೂರು, ಮೀರತ್ ಹೀಗೆ ಹತ್ತು ಹಲವು ಕಡೆ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದಂಥ ಇವರು ಆಡಳಿತ ಮತ್ತು ತಾಂತ್ರಿಕ ವಿಭಾಗದಲ್ಲಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿಯೂ ಕೂಡ ಇ ಸಿ ಎಚ್ ಎಸ್ನಲ್ಲಿ ಆಫೀಸರ್ ಇನ್ಚಾರ್ಜ್ ಆಗಿಯೂ ಕೂಡ ಸೇವೆ ಸಲ್ಲಿಸಿದಂಥವರು ಇವರು. ಆಪರೇಷನ್ ವಿಜಯ್, ಆಪರೇಷನ್ ರಹಿನೋದಲ್ಲಿ ಇವರು ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಇಂದು ಇವರೊಟ್ಟಿಗೆ ಗಡಿ ಹಂಚಿಕೆ ಮತ್ತು ಈ ಹಿಂದೆ ನಡೆದಂತಹ ಯುದ್ಧಗಳ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಮೊತ್ತ ಮೊದಲನೇದಾಗಿ ರಾಮಚಂದ್ರ ಅವರೇ, ತಮಗೆ ಒಂದು ಸೆಲ್ಯೂಟನ್ನು ಹೇಳ್ತಾನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ.
Thank you.
ನಮ್ಮಲ್ಲಿ ಬಹಳಷ್ಟು ಜನರಿಗೆ ಆಪರೇಷನ್ ಸಿಂಧೂರ ಯುದ್ಧ ಅನ್ನುವಂಥ ಕಲ್ಪನೆ ಇದೆ. ಹಾಗಿದ್ರೆ ಯುದ್ಧಕ್ಕೂ ಮತ್ತು ಆಪರೇಷನ್ಗೂ ಏನು ವ್ಯತ್ಯಾಸ ಇದೆ ಅಂತ ಹೇಳ್ತೀರಿ ತಾವು?
ಆಪರೇಷನ್ ಅಂತಂದ್ರೆ ಇದು ಸ್ಮಾಲ್ ಪೀರಿಯಡ್ಗೆ ಅಷ್ಟೊಂದು ಹೆಚ್ಚಿನ ಇದಾಗೋದಿಲ್ಲ. ಕೆಲವೇ ಕೆಲವು ಸಾಧನಗಳನ್ನು ಉಪಯೋಗಿಸಿ ಆ ಈ ಆಪರೇಷನ್ ನಾವು ಲೈನ್ ಆಫ್ ಕಂಟ್ರೋಲ್ ಅಥವಾ ಇಂಟರ್ನ್ಯಾಷನಲ್ ಬೌಂಡ್ರಿ ಕ್ರಾಸ್ ಮಾಡ್ ಮಾಡಬಹುದು, ಮಾಡದೇ ಇರ್ಬೋದು. ಆದ್ರೆ ಈ ಯುದ್ಧ ಅಂತಂದ್ರೆ ಎರಡರಲ್ಲಿ ದೊಡ್ಡ ಮಟ್ಟದಲ್ಲಿ ಯುದ್ಧ ಆಗುತ್ತೆ. ಅದು ತುಂಬಾ ದಿನಾನೂ ನಡೆಯುತ್ತೆ, ಸುಮಾರು ಹತ್ತು ದಿನ, ಹದಿನೈದು ದಿನ, ಒಂದು ವರ್ಷದ ಮೇಲೂ ನಡೆಯುತ್ತೆ.
ಹ್ಮ್
ಆಪರೇಷನ್ ಸ್ಮಾಲ್ ಇದರಲ್ಲಿ ಅಷ್ಟೊಂದು ಲಾರ್ಜ್ ಸ್ಕೇಲ್ ಅಲ್ಲಿ ನಡೆಯುವುದಿಲ್ಲ.
ಹ್ಮ್
ಯುದ್ಧ ಅಂದ್ರೆ ಲಾರ್ಜ್ ಸ್ಕೇಲ್ ನಡೆಯುತ್ತೆ.
ಹಾಂ, ಈಗ ಒಂದು ಕರ್ನಲ್ ರಾಮಚಂದ್ರ ಅವರೇ, ತಾವು ಎರಡು ಸಾವಿರದ ಹತ್ತರಲ್ಲಿ ನಿವೃತ್ತರಾದ್ರೂ ಕೂಡ ಬಹಳಷ್ಟು ಈ ನಮ್ಮ ಭಾರತೀಯ ಸೇನೆಯ ಯುದ್ಧಗಳನ್ನು ಕೂಡ ನೋಡಿದಂಥವರು. ಯುದ್ಧ ಸಾಮಾನ್ಯವಾಗಿ ಗಡಿ ಭಾಗದಲ್ಲಿ ನಡೆಯೋದನ್ನು ನಾವು ಸಾಮಾನ್ಯವಾಗಿ ನೋಡ್ತಾನೆ ಇರ್ತೀವಿ. ಈ ಯುದ್ಧದ ಬಗ್ಗೆ ಮಾತನಾಡೋದಕ್ಕಿಂತ ಮೊದಲು ನಾವು ಈ ಭಾರತೀಯ ಗಡಿ ಹಂಚಿಕೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಕೊಡೋಣ.
ನಮ್ಮ ಭಾರತ ದೇಶ ಪ್ರಪಂಚದಲ್ಲೇ ಏಳನೇ ಅತ್ಯಂತ ದೊಡ್ಡ ದೇಶ ಇದು. ಇದರ ವಿಸ್ತೀರ್ಣ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಅರವತ್ತು ಚದರ ಕಿಲೋಮೀಟರ್ ಇದೆ. ಅದು ಅಲ್ಲದೆ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಹೊಂದಿರತಕ್ಕಂಥ ದೇಶ ನಮ್ಮದು. ಇಲ್ಲಿವರೆಗೆ ಚೀನಾ ಇತ್ತು, ಈಗ ನಾವಾಗಿದ್ವಿ. ನಮ್ಮ ಒಂದು ಜನಸಂಖ್ಯೆ ನೂರ ನಲವತ್ತೈದು ಕೋಟಿ ಇದೆ. ಈ ನಮ್ಮ ದೇಶದ ಒಂದು ಉದ್ದ ಅಗಲಗಳನ್ನು ಹೇಳೋದಾದ್ರೆ ನಾರ್ತ್ ಟು ಸೌತ್ ಮೂರ್ ಸಾವಿರದ ಇನ್ನೂರ ಹದಿನಾಲ್ಕು ಕಿಲೋಮೀಟರ್ ಇದೆ, ಈಸ್ಟ್ ಟು ವೆಸ್ಟ್ ಎರಡ್ ಸಾವಿರದ ಒಂಬೈನೂರ ಮೂವತ್ತ್ ಮೂರು ಕಿಲೋಮೀಟರ್ ಇದೆ. ನಮ್ಮ ಲ್ಯಾಂಡ್ ಬಾರ್ಡರ್ಸ್ ಹದಿನೈದು ಸಾವಿರ ಕಿಲೋಮೀಟರ್ಗೂ ಹೆಚ್ಚಾಗಿದೆ ಮತ್ತು ಕೋಸ್ಟಲ್ ಲೈನು ಏಳು ಸಾವಿರದ ಐನೂರ ಹದಿನಾರು ಕಿಲೋಮೀಟರ್ ಇದೆ. ಇಷ್ಟು ದೊಡ್ಡ ದೇಶ ನಮ್ಮ. ನಾವು ಕೆಲವೊಂದು ದೇಶಗಳ ಜೊತೆ ನಮ್ಮ ಬಾರ್ಡರ್ ಹಂಚ್ಕೊಂಡಿದೀವಿ. ಈಗ Afghanistan hundred kilo six kilometre, Pakistan ಮೂರ್ ಸಾವಿರದ ಮುನ್ನೂರು ಚಿಲ್ಲರೆ, ಭೂತಾನ್, ಮ್ಯಾನ್ಮಾರ್, ನೇಪಾಲ್, ಚೈನಾ, ಬಾಂಗ್ಲಾದೇಶ್ ಇವುಗಳೊಂದಿಗೆ ನಮ್ಮ ಬಾರ್ಡರ್ಸ್ ಇದೆ. ಇದರಲ್ಲಿ ಕೆಲವರು ನಮ್ಮ ಮಿತ್ರ ದೇಶಗಳಿದ್ದಾರೆ, ಕೆಲವರು ಶತ್ರುಗಳಿದ್ದಾರೆ, ಕೆಲವರು ಜಾಸ್ತಿ ಶತ್ರುಗಳೇ ಇದ್ದಾರೆ. ಇವಾಗ ನಮ್ಮ ಈಗಿನ ಮಟ್ಟದಲ್ಲಿ ಹೆಚ್ಚಿನ ಶತ್ರು ಅಂತ ಹೇಳಿದ್ರೆ ಪಾಕಿಸ್ತಾನ. ಅದು ನಮ್ಮ ಕೆಲವೊಂದು ರಾಜ್ಯಗಳ ಜೊತೆನೂ ತನ್ನ ಬಾರ್ಡರ್ ಹಂಚಿಕೊಂಡಿದೆ. ಯಾವ್ಯಾವ್ದು ಅಂದ್ರೆ ಪಂಜಾಬ್, ರಾಜಸ್ಥಾನ್, ಗುಜರಾತ್, ಜಮ್ಮು ಅಂಡ್ ಕಾಶ್ಮೀರ್. ಎರಡು ತರ ಬಾರ್ಡರ್ಸ್ ಇರುತ್ತೆ. ಒಂದು ಇಂಟರ್ನ್ಯಾಷನಲ್ ಬಾರ್ಡರ್ ಅಂತಾರೆ, ಅಂದ್ರೆ ಎರಡು ದೇಶಗಳ ಮಧ್ಯೆ ಒಂದು ಗಡಿ ಪ್ರದೇಶ.
ಹ್ಮ್ ಹ್ಮ್
ಅದು ಇಂಟರ್ನ್ಯಾಷನಲ್ ಬಾರ್ಡರ್ ಅಂದ್ರೆ ಯು ಯು ಎನ್ ಅಲ್ಲಿ, ಯುನೈಟೆಡ್ ನೇಷನ್ ಅಲ್ಲಿ ಸ್ಯಾಂಕ್ಷನ್ ಆಗಿರುತ್ತೆ, ಅದ್ರಲ್ಲಿ ಯಾವುದು ತಕರಾರು ಇರಲ್ಲ.
ಹ್ಮ್
ಆದ್ರೆ ಕೆಲವೊಂದು ಗಡಿ ಭಾಗದಲ್ಲಿ ತಕರಾರು ಬಂದಾಗ ಅದನ್ನ ನಾವು ಇಂಟರ್ನ್ಯಾಷನಲ್ ಬಾರ್ಡರ್ ಅಂತಂದ್ರೆ ಅದನ್ನ ಲೈನ್ ಆಫ್ ಕಂಟ್ರೋಲ್ ಅಥವಾ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ತರ ಇಲ್ಲಿ ನಮ್ಮ ಮತ್ತು ಪಾಕಿಸ್ತಾನದ ಮಧ್ಯೆ ಕಾಶ್ಮೀರದಲ್ಲಿ ಇರ್ತಕ್ಕಂಥ ಗಡಿ ಪ್ರದೇಶ ಇದೆಯೋ ಅಲ್ಲಿ ಡಿಸ್ಪ್ಯೂಟ್ ಇದೆ.
ಹ್ಮ್
ಕೆಲವೊಂದು ಜಾಗ ನಮ್ದು ಅಂತ ಹೇಳ್ತೀವಿ, ಅವ್ರು ನಮ್ದು ಅಂತ ಹೇಳ್ತಾರೆ. ಅದಕ್ಕೆ ನಾವು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳ್ತೀವಿ. ಅದೇ ತರ ಚೈನಾ ಮತ್ತು ಭಾರತದ ಮಧ್ಯೆ ಕಾಶ್ಮೀರದಲ್ಲಿ ಅಕ್ಸಾಯಿ ಚಿನ್ ಅಂತ ಏರಿಯಾ ಇದೆ. ಅದನ್ನ ಸಿಕ್ಸ್ಟಿ ಟೂ ವಾರಲ್ಲಿ ನಮ್ಮಿಂದ ಅವರು ಕಸಿದುಕೊಂಡ್ರು ಚೈನಾದವರು. ಅಲ್ಲಿರುವುದು ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂತ. ಯಾವುದು ಇಂಟರ್ನ್ಯಾಷನಲ್ ಬಾರ್ಡರ್ ಇದೆಯೋ ಆ ಬಾರ್ಡರ್ ನ ಪೀಸ್ ಟೈಮ್ ಅಲ್ಲಿ paramilitary forces, for example B S F, Seema Suraksha Bal, I T B P ಈ ತರದವರು ಅದನ್ನು ಕಾಯ್ತಾ ಇರ್ತಾರೆ ಪೀಸ್ ಟೈಮ್ ಅಲ್ಲಿ. ನಮ್ಮ ದೇಶದ ನಮ್ಮ army army navy air force strength ಎಷ್ಟಿದೆ ಅಂದ್ರೆ ಹದಿನಾಲ್ಕು ಲಕ್ಷದ ಐವತ್ತೈದು ಐನೂರು ಇದೆ ಸ್ಟ್ರೆಂತ್.
ಮತ್ತು ನಮ್ಮ ರಿಸರ್ವ್ ಅಲ್ಲಿ ಹನ್ನೊಂದು ಲಕ್ಷ ಜನ ಇದ್ದಾರೆ. ಈಗ ನಾವು ಇಂಡಿಯಾ ಮತ್ತು ಪಾಕಿಸ್ತಾನಕ್ಕೆ ಕಂಪೇರ್ ಮಾಡೋದಾದ್ರೆ ಜನಗಳಾಗ್ಲಿ ನಮ್ಮ ಹತ್ರ ಇರ್ತಕ್ಕಂಥ ಎಕ್ವಿಪ್ಮೆಂಟ್ ಆಗ್ಲಿ ನೋಡಿದ್ರೆ ನಾವು ಅವ್ರಿಗಿಂತ ಬಹಳಷ್ಟು ಮುಂದೆ ಇದೀವಿ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ active soldiers army navy air force ಅಲ್ಲಿ ಹದಿನಾಲ್ಕು ಲಕ್ಷದ ಐವತ್ತೈದು ಸಾವಿರದ ಐನೂರು ಐನೂರ ಐವತ್ತಿದ್ರೆ ಪಾಕಿಸ್ತಾನದ ಆರು ಲಕ್ಷದ ಐವತ್ನಾಲ್ಕು ಸಾವಿರ ಇದೆ. ನಮ್ಮಲ್ಲಿ ಎರಡ್ ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಏರ್ ಕ್ರಾಫ್ಟ್ ಇದ್ರೆ ಅವರಲ್ಲಿ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತಿದೆ. ನಮ್ಮಲ್ಲಿ ಫೈಟರ್ ಏರ್ ಕ್ರಾಫ್ಟ್ ಐನೂರ ಹದಿಮೂರು, ಅವರಲ್ಲಿ ಮುನ್ನೂರ ಇಪ್ಪತ್ತೆಂಟು. ಹೆಲಿಕಾಪ್ಟರ್ ನಮ್ಮಲ್ಲಿ ಒಂಬೈನೂರ ಎಪ್ಪತ್ತೊಂಬತ್ತು, ಅವರಲ್ಲಿ ನಾನ್ನೂರ ಮೂವತ್ತು. ಏರ್ಕ್ರಾಫ್ಟ್ ಕ್ಯಾರಿಯರ್ ಅದು ಬಹಳ ಮುಖ್ಯ ನೇವಿಗೆ. ಅದು ನಮ್ಮಲ್ಲಿ ಎರಡಿದ್ರೆ ಅವರ ಹತ್ರ ಯಾವುದೂ ಇಲ್ಲ. ನಮ್ಮಲ್ಲಿ ಸಬ್ಮರೀನ್ ಹದಿನೆಂಟಿದ್ರೆ ಅವರಲ್ಲಿ ಎಂಟಿದೆ. ಈ ರೀತಿ ನಮ್ಮ ಈ ಆರ್ಮಿ ನೇವಿ ಏರ್ ಫೋರ್ಸ್ ನಾಲ್ಕನೇ fourth strongest armoured forces in the world ನಮ್ದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ second largest in Asia, first ಚೈನಾದ್ದು, second ನಮ್ದು ಏಷ್ಯಾದಲ್ಲಿ. ಆದ್ರೆ ಸ್ಟ್ರಾಂಗ್ ಇರೋದ್ರಲ್ಲಿ ಅವರ್ದ ಫೋರ್ತ್ ಸ್ಟ್ರಾಂಗೆಸ್ಟ್. ನಮ್ದು ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿ ಆದ್ರಿಂದ ನಾವು ಡಿಫೆನ್ಸ್ ಗೆ ಸ್ಪೆಂಡ್ ಮಾಡೋಕೆ ನಮ್ಗೇನ್ ತೊಂದರೆ ಇಲ್ಲ.
ಹ್ಮ್
ನಮ್ಗೇನು ಅನುಕೂಲಕ್ಕೆ ತಕ್ಕ ನಾವು ಯಾವುದೇ ಎಕ್ವಿಪ್ಮೆಂಟ್ ನಾವು ಪ್ರೊಡ್ಯೂಸ್ ಮಾಡ್ಬೋದು ಅಥವಾ ಪ್ರೊಕ್ಯೂರ್ ಮಾಡ್ಬೋದು. ಈಗ ನಮ್ಗೆ ಪೀಸ್ ಟೈಮ್ ಅಲ್ಲಿ ಹೆಲ್ಪ್ ಮಾಡೋದಕ್ಕೆ ಬಾರ್ಡರ್ ಅಲ್ಲಿ ಪ್ಯಾರಾಮಿಲಿಟರಿ ಫೋರ್ಸಸ್ ಅಂತ ಇದೆ. For example C S C R P F, B S F, Assam Rifles, Seema Suraksha Bal ಅಂತ. ಇದು ಅಪ್ರಾಕ್ಸಿಮೇಟ್ಲಿ ಹತ್ತು ಲಕ್ಷ ಪ್ಯಾರಾಮಿಲಿಟರಿ ಫೋರ್ಸಸ್ ನಮ್ಮ ಇಂಡಿಯಾದಲ್ಲಿದೆ. ಸ್ವತಂತ್ರದ ನಂತರ ಇಲ್ಲಿವರೆಗೆ ನಾವು ನಾಲ್ಕು ಮೇಜರ್ ವಾರ್ಸ್ ಮಾಡಿದ್ವಿ ಪಾಕಿಸ್ತಾನದ ಜೊತೆ.
ಕರ್ನಲ್ ರಾಮಚಂದ್ರ ಅವರೇ, ತಾವು ಇದುವರೆಗೆ ನಾಲ್ಕು ಮೇಜರ್ ವಾರ್ ಮಾಡಿದ್ದೀರಿ ಅಂತಂದ್ರೆ ಆ ವಾರ್ ಯಾವ್ಯಾವ್ದಿತ್ತು ಅನ್ನೋದನ್ನು ಕೂಡ ನಮ್ಮ ಕೇಳುಗರಿಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ಬಿಡೋಣ.
ಮೇಜರ್ ವಾರ್ಸ್ ಯಾವ್ದಾವ್ದು ಅಂದ್ರೆ, ಸ್ವತಂತ್ರವಾದ ಒಂದು ಎರಡ್ ಮೂರು ತಿಂಗಳಲ್ಲೇ ನಮಗೂ ಪಾಕಿಸ್ತಾನಕ್ಕೂ ಯುದ್ಧ ಆಯ್ತು ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ. ಅದಕ್ಕೆ ಕಾಶ್ಮೀರದ ವಿಷಯವಾಗಿ ಗಲಾಟೆ ಆದ್ರಿಂದ ಇದಕ್ಕೆ ಫಸ್ಟ್ ಕಾಶ್ಮೀರ್ ವಾರ್ ಅಂತ ಹೇಳ್ತಾರೆ.
ಹ್ಮ್
ಇದು approximately one year two month eleven days ನಡೀತು, the longest war. ಆಮೇಲೆ ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಸೆವೆಂಟೀನ್ ಡೇಸ್ ವಾರ್ ಆಯ್ತು. ಸೆವೆಂಟಿ ಒನ್ ಅಲ್ಲಿ ಲಿಬರೇಷನ್ ಆಫ್ ಬಾಂಗ್ಲಾದೇಶ್, ಅದು ಟೂ ವೀಕ್ಸ್ ಆಯ್ತು. Then finally nineteen ninety nine ಅಲ್ಲಿ ಆಪ್ ವಿಜಯ್ ಅಂತ ಆಯ್ತು. Though it is Op Vijay operation ಅಂದ್ರೆ it's A war. ಯಾಕೆಂದ್ರೆ ಇದು ಲಾಂಗೆಸ್ಟ್ ಲಾಂಗ್ ಪೀರಿಯಡ್ ನಡೀತು, ಸೆವೆಂಟಿ ಫೈವ್ ಡೇಸ್ ನಡೀತು. ಇದರಲ್ಲಿ nineteen forty seven, sixty five, ninety nine ಎಲ್ಲಾದ್ರೂ ಕಾಶ್ಮೀರದ ವಿಷಯವಾಗೇ ಆಯ್ತು. ಆದ್ರೆ ಸೆವೆಂಟಿ ಒನ್ ಏನು ಅಂತಂದ್ರೆ ಲಿಬರೇಷನ್ ಆಫ್ ಬಾಂಗ್ಲಾದೇಶ್, ಅದು ಕಾಶ್ಮೀರದ ವಿಷಯವಾಗಿ ಆಗ್ಲಿಲ್ಲ, ಅದು ಬಾಂಗ್ಲಾದೇಶನ ಲಿಬರೇಷನ್ಗೋಸ್ಕರ ಆಗಿದ್ದದು.
ಹ್ಮ್
ಇದರಲ್ಲಿ ಇಂಡೋ ಪಾಕ್ ವಾರ್ ಇಷ್ಟು ದಿನ second twenty second October forty seven ಇಂದ first January nineteen forty nine ತನಕ ಒಂದು ವರ್ಷದ ಮೇಲೆ ನಡೀತು.
ಇದರಲ್ಲಿ ಇಂಡಿಯನ್ ಲಾಸಸ್ ಎಷ್ಟು ಅಂದ್ರೆ ಒಂದು ಸಾವಿರದ ನೂರಕ್ಕೂ ಹೆಚ್ಚು ಜನ ಸತ್ತೋದ್ರು, ಮೂರು ಸಾವಿರಕ್ಕಿಂತ ಹೆಚ್ಚಾಗಿ ಗಾಯಗೊಂಡ್ರು. ಅದೇ ಪಾಕಿಸ್ತಾನದಲ್ಲಿ ಆರ್ ಸಾವಿರಕ್ಕಿಂತ ಜಾಸ್ತಿ ಸತ್ತೋದ್ರು, ಹದಿನಾಲ್ಕು ಸಾವಿರ ಜನಕ್ಕಿಂತ ಜಾಸ್ತಿ ಇದಾದ್ರು. ಈ ಯುದ್ಧ ಏನಾಯ್ತು ಅಂದ್ರೆ ಕೊನೆಗೆ ನಾವು ಯುನೈಟೆಡ್ ನೇಷನ್ ಹೋಗು ಸೀಸ್ ಫೈರ್ ಆಯ್ತು. ಎಲ್ಲೆಲ್ಲಿ ಯಾರ್ಯಾರ್ದು ಆರ್ಮಿ ಇತ್ತು ಅದನ್ನೇ ನಮ್ ಗಡಿ ಅಂತ ತಿಳ್ಕೊಳ್ಳೋದಕ್ಕೆ ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳಿ ನಾವು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಆದಾಗ ನಮ್ಮ ಇಂಡಿಯಾದಲ್ಲಿ ಕಾಶ್ಮೀರ ಎಷ್ಟಿತ್ತು ಟೋಟಲ್, ಮಹಾರಾಜ ಹರಿಸಿಂಗ್ ನಮ್ಗೆ ಎಷ್ಟು ಕೊಟ್ಟಿದ್ನೋ ಅದರಲ್ಲಿ ಕೇವಲ ಫಾರ್ಟಿ ತ್ರೀ ಪರ್ಸೆಂಟ್ ನಮ್ಮ ಕಂಟ್ರೋಲ್ ಅಲ್ಲಿ ಇದೆ, ಟ್ವೆಂಟಿ ಪರ್ಸೆಂಟ್ ಪಾಕಿಸ್ತಾನದ ಕಂಟ್ರೋಲ್ ಅಲ್ಲಿ ಇದೆ. ನೈನ್ಟೀನ್ ಸಿಕ್ಸ್ಟಿ ಟೂ ನಲ್ಲಿ ಅಕ್ಸಾಯಿ ಚಿನ್ ಚೈನಾ ಆಕ್ಯುಪೈ ಮಾಡಿ ಜೊತೆಗೆ ಕೆಲವೊಂದು ಪಾರ್ಟ್ ನ ಇವರು ಚೈನಾಕ್ಕೆ ಬಿಟ್ಕೊಟ್ಟಿದ್ದಾರೆ ಪಾಕಿಸ್ತಾನದವರು. ಹೀಗಾಗಿ ನಮ್ಮ ಹತ್ರ forty three percent, thirty seven percent Kashmir ಇದ್ದ ಪಾಕಿಸ್ತಾನ್ ಅಂಡ್ ಟ್ವೆಂಟಿ ಪರ್ಸೆಂಟ್ ಇದ್ದ ಚೈನಾ ಈಗಿನ ಆಸ್ ಆಫ್ ಡೇಟ್. ಇದರಲ್ಲಿ ಪಾಕಿಸ್ತಾನ ನಾವು two third of the Kashmir ತಗೊಂಡಿದ್ದ ನಾವೇ ಗೆದ್ದಿದ್ದು ಆ ಯುದ್ಧದಲ್ಲಿ.
ಹ್ಮ್
ಇನ್ನೊಂದ್ ಸರಿ ಏನಾಯ್ತು ಅಂದ್ರೆ ನೈನ್ಟೀನ್ ಸಿಕ್ಸ್ಟಿ ಟೂ ನಲ್ಲಿ ಇಂಡೋ ಚೈನಾ ವಾರ್ ಆಯ್ತು. ಅದರಲ್ಲಿ ಸ್ವಲ್ಪ ನಮಗೆ ಹಿನ್ನಡಿ ಆಯ್ತು. ಯಾಕೆಂದ್ರೆ ಅವರು ಕಾಶ್ಮೀರದ ಒಂದು ಪೋರ್ಷನ್ ಅವರು ಅಕ್ಸಾಯಿ ಚಿನ್ ಅಂತ ಅಕ್ವೈರ್ ಮಾಡ್ಕೊಂಡ್ರು. ಇದಾದ್ಮೇಲೆ ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಮತ್ತೆ ಪಾಕಿಸ್ತಾನ ನಮ್ಮ ಮೇಲೆ ಯುದ್ಧ ಸಾರ್ತು. ಅವ್ರು ನೋಡಿದ್ರು ಸಿಕ್ಸ್ಟಿ ಟೂ ನಲ್ಲಿ ಸ್ವಲ್ಪ ಹಿನ್ನಡಿ ಆಗಿದೆ ಇದಕ್ಕೆ ಅದಕ್ಕೆ ಇದೇ ಸಮಯ ನಾವು ಪೂರಾ ಕಾಶ್ಮೀರ್ನ ಆಕ್ಯುಪೈ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಸಿಕ್ಸ್ ಸೆಪ್ಟೆಂಬರ್ ಸಿಕ್ಸ್ಟಿ ಫೈವ್ ಅಲ್ಲಿ ಅವ್ರೇನ್ ಮಾಡಿದ್ರು, ಇನ್ಫಿಲ್ಟ್ರೇಟ್ ಮಾಡೋಕ್ ಶುರು ಮಾಡಿದ್ರು ಅವ್ರ ಆರ್ಮಿನ ಕಾಶ್ಮೀರಗಳಿಗೆ. ಅಲ್ಲಿ ಒಂದು ಇದನ್ನ ಕ್ರಿಯೇಟ್ ಮಾಡುತ್ತೆ, ಗಲಭೆ ಕ್ರಿಯೇಟ್ ಮಾಡಿ ಅದನ್ನ ಕಾಶ್ಮೀರ ಆಕ್ಯುಪೈ ಮಾಡುತ್ತೆ. ಅವಾಗ ಸೆವೆಂಟೀನ್ ಡೇಸ್ ವಾರ್ ನಡೀತು. ಇದರಲ್ಲಿ ಏನಾಯ್ತು ಅಂತಂದ್ರೆ ಈಸ್ಟರ್ನ್ ವೆಸ್ಟರ್ನ್ ಬಾರ್ಡರ್ ಅಲ್ಲಿ ಅಂದ್ರೆ ರಾಜಸ್ಥಾನ್ ಏರಿಯಾದಲ್ಲಿ ಮ್ಯಾಕ್ಸಿಮಮ್ ಟ್ಯಾಂಕ್ ಮೂವ್ಮೆಂಟ್ ಆಯ್ತು. ವರ್ಲ್ಡ್ ವಾರ್ ಸೆಕೆಂಡ್ ನಂತರ ಇಷ್ಟು ಹೆಚ್ಚಿನ ಟ್ಯಾಂಕ್ ಮೂವ್ಮೆಂಟ್ ಆಗಿರೋದು ಈ ಇದರಲ್ಲೇ ಸಿಕ್ಸ್ಟಿ ಫೈವ್ ವಾರಲ್ಲೇ. ಆಮೇಲೆ ಏನಾಯ್ತು, ಯು ಎಸ್ ಅಂಡ್ ರಷ್ಯಾದ ಇಂಟರ್ವೆನ್ಷನ್ ಇಂದ ಈ ವಾರ್ನ ಸೆವೆಂಟೀನ್ ಡೇಸ್ ಆದ್ಮೇಲೆ ನಾವು ಸೀಸ್ ಫೈರ್ ಮಾಡಿದ್ರು. ತಾಷ್ಕೆಂಟ್ ಡಿಕ್ಲರೇಷನ್ ಎರಡು ಗೆದ್ದಿದ್ದೀರಪ್ಪ ನೀವು ಅಂತ ಹೇಳಿದ್ರು. ಅಲ್ಲಿಗೆ ಅದು ಮುಗಿತು. ಆಮೇಲೆ ಇನ್ನೊಂದ್ಸರಿ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಇಂಡೋ ಪಾಕ್ ವಾರ್ ಆಯ್ತು. ಇದು ಯಾತಕ್ಕೆ ಅಂತಂದ್ರೆ ಈಸ್ಟ್ ಪಾಕಿಸ್ತಾನ್ ವೆಸ್ಟ್ ಪಾಕಿಸ್ತಾನದಲ್ಲಿ ಮಧ್ಯದಲ್ಲಿ ಜಗಳ ಇತ್ತು. ಅಲ್ಲಿ ಮುಜಿಬುರ್ ರಹಮಾನ್ ಅವರು ಎಲೆಕ್ಷನ್ ಅಲ್ಲಿ ಗೆದ್ರು ಅವ್ರಿಗೆ ಈ ವೆಸ್ಟ್ ಪಾಕಿಸ್ತಾನ್ ಪವರ್ ಕೊಡ್ಲಿಲ್ಲ. ಹಾಗಾಗಿ ಅಲ್ಲಿ ಗಲಾಟೆ ಶುರುವಾಯ್ತು. ಇದಕ್ಕೆ ವೆಸ್ಟ್ ಪಾಕಿಸ್ತಾನ ಏನ್ ಮಾಡಿದ್ರು, ಆಪರೇಷನ್ ಸರ್ಚ್ ಲೈಟ್ ಅಂತ ಹೇಳಿ ಅವರು ತಮ್ಮ ಸೈನ್ಯ ಬಿಟ್ಟು ಈಸ್ಟ್ ಪಾಕಿಸ್ತಾನ ಜನಗಳ ಮೇಲೆ ಅಟ್ರಾಸಿಟೀಸ್ ನಡೆಸೋಕ್ ಶುರು ಮಾಡಿದ್ರು. ಇದರಿಂದಾಗಿ ಒಂದು ಕೋಟಿಗೂ ಹೆಚ್ಚಿಗೆ ಜನ ಈಸ್ಟ್ ಪಾಕಿಸ್ತಾನದ ಭಾರತಕ್ಕೆ ಬಂದ್ರು, ವಲಸೆ ಬಂದ್ರು.
ಬಾರ್ಡರ್ ಕ್ರಾಸ್ ಮಾಡ್ಕೊಂಡು ಅಷ್ಟು ಜನ ಹೋಲ್ಡ್ ಮಾಡಕ್ ಆಗ್ಲಿಲ್ಲ. ಕೊನೆಗೆ ನಾವು ಅವ್ರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಮುಕ್ತಿ ವಾಹಿನಿ ಅಂತ ಒಂದು ಪ್ರಿಪೇರ್ ಮಾಡಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ನಮ್ಮ ಸೈನ್ಯ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಬಾಂಗ್ಲಾ ಇದು ಈಸ್ಟ್ ಪಾಕಿಸ್ತಾನದಲ್ಲಿ ವಾರ್ ಮಾಡ್ತು. ಅದು ಸುಮಾರು ಒಂದು ಹದಿನೈದು ದಿನ ನಡೀತು. ಇದರಲ್ಲಿ ಇಂಡಿಯಾ ಗೆಲ್ತು. ಇಂಡಿಯಾದ ನೈಂಟಿ ತ್ರೀ ತೌಸಂಡ್ ಪಾಕಿಸ್ತಾನಿ ಸೋಲ್ಜರ್ನ ನಾವು ಕ್ಯಾಪ್ಚರ್ ಮಾಡಿದ್ವಿ ಪ್ರಿಸನರ್ ಆಫ್ ವಾರ್ ಅಂತ. ಆಗ ಅದೇನಾಯ್ತು, ಈಸ್ಟ್ ಪಾಕಿಸ್ತಾನ ಒಂದು ಸೆಪರೇಟ್ ರಾಷ್ಟ್ರವಾಗಿ ಇದಾಯ್ತು, ಅದಕ್ಕೆ ಬಾಂಗ್ಲಾದೇಶ ಅಂತ ಹೆಸರು. ಕೊನೆಗೆ ಅದಾದ್ಮೇಲೆ ಇಂಡಿಯಾ ಮತ್ತು ಪಾಕಿಸ್ತಾನದ ಬಗ್ಗೆ ಒಂದು ಸಿಮ್ಲಾ ಅಗ್ರಿಮೆಂಟ್ ಅಂತ ನೈನ್ಟೀನ್ ಸೆವೆಂಟಿ ಟೂ ನಲ್ಲಿ ಒಂದು ಅಗ್ರಿಮೆಂಟ್ ಆಯ್ತು. ಆಗಿನ ಪ್ರೈಮ್ ಮಿನಿಸ್ಟರ್ ಇಂದಿರಾ ಗಾಂಧಿ ಮತ್ತು ಜುಲ್ಫಿಕರ್ ಪ್ರೈಮ್ ಮಿನಿಸ್ಟರ್ ಪಾಕಿಸ್ತಾನ ಇವ್ರ ಮಧ್ಯೆ. ಅದ್ರ ಪ್ರಕಾರ ಏನಾಯ್ತು ಅಂದ್ರೆ, ಇನ್ನು ನಾವು ಗಡಿ ಪ್ರದೇಶದಲ್ಲಿ ಶಾಂತಿ ಇಟ್ಕೋಬೇಕು. ಆಮೇಲೆ ಈ ಕಾಶ್ಮೀರದ ಎಲ್ ಒ ಸಿ ನಲ್ಲಿ ವಿಂಟರ್ ನಲ್ಲಿ ತುಂಬಾ ಚಳಿ ಇರುತ್ತೆ, ಯಾವುದೇ ದೇಶದ ಸೈನ್ಯ ಆದ್ರೂ ಅವ್ರು ಇರೋದು ಕಷ್ಟ ಆಗುತ್ತೆ. ಹಾಗಾಗಿ ವಿಂಟರ್ ಅಲ್ಲಿ ಎರಡೂ ದೇಶಗಳು ತಮ್ಮ ಪ್ರಜೆ ಸೈನಿಕರನ್ನು ಹಿಂದಕ್ಕೆ ತಳ್ಳಬೇಕು, ಮತ್ತೆ ಸಮ್ಮರ್ ಬಂದ್ಮೇಲೆ ಇದು ಬರ್ಬೇಕು ಅಂತ ಆಗಿತ್ತು.
ಹ್ಮ್.
ಇದೇ ತರ ನಡೀತಾ ಇತ್ತು. ಈ ಮಧ್ಯನೂ ಕ್ರಾಸ್ ಬಾರ್ಡರ್ ಫೈರಿಂಗು ಅವು ಇವು ನಡೀತಲೇ ಇತ್ತು ಪಾಕಿಸ್ತಾನದಿಂದ ನಮ್ ಕಡೆಗೆ. ನಾವು ಅದಕ್ಕೆ ತಕ್ಕ ಉತ್ತರ ಕೊಡ್ತಾ ಇದ್ವು. ಆದ್ರೂ ನೈನ್ಟೀನ್ ನೈನ್ಟಿ ಏಟ್ ವಿಂಟರ್ ಅಲ್ಲಿ ಪಾಕಿಸ್ತಾನದವರು ವಾಪಸ್ ಹೋಗ್ಲಿಲ್ಲ, ಅಲ್ಲೇ ಕೂತ್ಕೊಂಡ್ಬಿಟ್ರು ಹೈಟ್ ಅಲ್ಲಿ. ನಮ್ಮ ಸೈನ್ಯ ವಾಪಸ್ ಬಂತು. ಆಮೇಲೆ ಅವ್ರೇನ್ ಮಾಡಿದ್ರು, ನಿಧಾನಕ್ಕೆ ನಮ್ಮ ಬಂಕರ್ ಅಲ್ಲಿ ಕೂತ್ಕೊಂಡ್ಬಿಟ್ಟು ಅದು ಶ್ರೀನಗರ್ ಲೇ ಹೈವೇ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟು, ಸೊ that ನಮ್ಮಿಂದ ಲೇ ಹೋಗೋದು ನಮ್ಮ ಸಪ್ಲೈ ಚೈನ್ ಕಟ್ ಮಾಡೋದಕ್ಕೆ. ಇದು ಆಮೇಲೆ ನಿಮ್ಗೆ ಗೊತ್ತಾದ್ಮೇಲೆ ಅದು ಯುದ್ಧ ಆಯ್ತು. ನಾವು ಎಲ್ಲೋ ಸಿನ ಲೈನ್ ಆಫ್ ಕಂಟ್ರೋಲ್ ಕ್ರಾಸ್ ಮಾಡದೆ ಅವ್ರೆಲ್ಲಾರು ಅಲ್ಲಿಂದ ಒದ್ದೋಡ್ಸಿವು. ಅದ್ರಲ್ಲಿ ತುಂಬಾ ಲಾಸ್ ಆಯ್ತು ಅವ್ರಿಗೆ. ಅದರಲ್ಲಿ ಒಂದು ಇದು ಕಾರ್ಗಿಲ್ ವಾರ್ನ ಏನು ಅಂತಂದ್ರೆ, ಎರಡು ಲಕ್ಷದ ಐವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಶೆಲ್ಸ್, ಬಾಂಬ್, ರಾಕೆಟ್ಸ್ ನ ಕಾರ್ಗಿಲ್ ವಾರ್ ಅಲ್ಲಿ ನಾವು ಯೂಸ್ ಮಾಡಿದ್ವಿ. Approximately five hundred artillery shells, mortar bombs ಎಲ್ಲ ಮುನ್ನೂರು ಗನ್ ನಿಂದ ಹೊಡೆದಿದ್ವಿ ಪ್ರತಿದಿನ. ಅಂದ್ರೆ ಫೈವ್ ಹಂಡ್ರೆಡ್ ಆರ್ಟಿಲರಿ ಇದು ಹೈಯೆಸ್ಟ್ ಇದು maximum after Second World War. So ಈ ಯುದ್ಧದಲ್ಲಿ ನಾವು ಪಾಕಿಸ್ತಾನ ಹಿಮ್ಮೆಟ್ಟಿಸಕ್ಕೆ ಗೆದ್ವು. ಆಗ ಪಾಕಿಸ್ತಾನ ಸೋತು. ಇದು ಆದ್ಮೇಲೆ ಪಾಕಿಸ್ತಾನ ಸುಮ್ಮನಿತ್ತು. ಆದ್ರೆ ಕ್ರಾಸ್ ಬಾರ್ಡರ್ ಟೆರರಿಸಂ ನಡೀತಲೇ ಇತ್ತು. ನಾಲ್ಕು ವಾರಲ್ಲಿ ನಾವು ಆಲ್ಮೋಸ್ಟ್ ಆಲ್ ವಾರ್ ನಾವು ಗೆದ್ದಿದ್ವಿ. ಪಾಕಿಸ್ತಾನಕ್ಕೆ ಹಿನ್ನಡೆ ಆಗಿದೆ, ಅವ್ರಿಗೆ ತುಂಬಾ ಲಾಸು ಆಗಿದೆ.
ಈಗ ಒಂದು ಕರ್ನಲ್ ರಾಮಚಂದ್ರ ಅವರು, ನಾಲ್ಕು ವಾರಗಳಲ್ಲಿ ಭಾರತ ಗೆದ್ದಂತಹ ಹೆಗ್ಗಳಿಕೆಯನ್ನು ಹೊಂದಿದೆ. ಅದೇ ರೀತಿಯಲ್ಲಿ ಈಗ ಇತ್ತೀಚೆಗೆ ನಡೆದಂತಹ ಒಂದು ಆಪರೇಷನ್ ಸಿಂಧೂರ, ತಮ್ಮ ಒಂದು ಕಾಲಘಟ್ಟದಲ್ಲಿ ನಡೆಯುವಂತಹ ಆಪರೇಷನ್ಗೂ ಈ ಸಾರಿ ನಡೆದಂತಹ ಆಪರೇಷನ್ಗೂ ಏನಾದರೂ ವ್ಯತ್ಯಾಸ ನೋಡಿದ್ದೀರಾ?
ಹ್ಮ್ ತುಂಬಾ ವ್ಯತ್ಯಾಸ ಇದೆ.
ಹ್ಮ್.
ಯಾಕೆ ಅಂತಂದ್ರೆ ಆ ಹಿಂದಿನ ಯುದ್ಧಗಳಲ್ಲೆಲ್ಲ ಏನಾಯ್ತು ಅಂತಂದ್ರೆ, ನಾವು ಬಾರ್ಡರ್ ನ ಕ್ರಾಸ್ ಮಾಡಿದ್ವಿ, ಎಕ್ಸೆಪ್ಟ್ ಫಾರ್ ಕಾರ್ಗಿಲ್ ವಾರ್ ಅಲ್ಲಿ ನಮ್ಮ ಬಾರ್ಡರ್ ಕ್ರಾಸ್ ಮಾಡಿಲ್ಲ.
ಹ್ಮ್
ಆಗ ನಮ್ಮ ನಮ್ಮ ಒಂದು ಸೈನ್ಯ ಶಕ್ತಿ ಏನಿತ್ತು ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್ ಹ್ಮ್
ಆಗೆಲ್ಲ ಏನಾಗಿತ್ತು ಅಂದ್ರೆ ನಾವು ಟ್ಯಾಂಕ್ಸ್ ಯೂಸ್ ಮಾಡ್ತಾ ಇದ್ವಿ, ಮೂವ್ಮೆಂಟ್ ಇತ್ತು, ಆರ್ಮಿದು ಸೈನ್ಯ ಜಾಸ್ತಿ ಯೂಸ್ ಆಗ್ತಾ ಇತ್ತು, ಎಲ್ಲ ಆಗ್ತಾ ಇತ್ತು. ಈಗ ಟೈಪ್ ಆಫ್ ವಾರ್ಫೇರ್ ತುಂಬಾ ಚೇಂಜ್ ಆಗಿದೆ.
ಹ್ಮ್
ಈಗ ನೀವು ರಷ್ಯಾ ಅಷ್ಟು ದೊಡ್ಡ ರಾಷ್ಟ್ರ, ಯುಕ್ರೇನ್ ಒಂದು ಸಣ್ಣ ರಾಷ್ಟ್ರ, ಅದರದ್ದೇ ಹಿಂದೆ ಅದರದ್ದೇ ಪಾರ್ಟ್ ಆಗಿತ್ತು.
ಹ್ಮ್
ಅದು ಒಂದು ವರ್ಷದ ಮೇಲಾದ್ರೂ ಯುದ್ಧ ನಡೀತಾ ಇದೆ.
ಹ್ಮ್
ಯಾಕೆಂದ್ರೆ ಅವ್ರ ಹತ್ರ ರಷ್ಯಾದ ಹತ್ರ ತುಂಬಾ ಟ್ಯಾಂಕ್ಸ್ ಎಲ್ಲ ಇದ್ವು, ಆ ಟ್ಯಾಂಕ್ಸ್ ಎಲ್ಲ ಇವ್ರು ನಷ್ಟ ಮಾಡ್ಬಿಟ್ರು. ಈಗ ಮ್ಯಾಕ್ಸಿಮಮ್ ಏನಿದೆ, ಯಾರಿಗೆ ಏರ್ ಪವರ್ ಇರುತ್ತೋ ಯಾರ ಹತ್ರ ಅವ್ರು ಗೆಲ್ತಾರೆ.
ಹ್ಮ್
ಎರಡು ತರದಿದೆ, ಒಂದು ಏರ್ ಪವರ್, ನಮ್ಮ ಹತ್ರ ಅವ್ರಿಗೆ ಹೋಗಿ ಸ್ಟ್ರೈಕ್ ಮಾಡೋ ಕೇಪಬಿಲಿಟಿ ಇರ್ಬೇಕು ಒಂದು.
ಹ್ಮ್
ಇನ್ನೊಂದು ಅವರಿಂದ ಬರ್ತಕ್ಕಂತ ಏರ್ ಏನಿದೆಯೋ ಹೊಸೈಲ್ ಇದಿದೆಯೋ ಟಾರ್ಗೆಟ್ಸ್ ಇದೆಯೋ, ನಮ್ಮನ್ನ ಏರ್ ಜೆಟ್ಸ್ ಏರ್ ಪ್ಲೇನ್ಸ್ ಅವೆಲ್ಲ ಇದೆಯೋ ಅದನ್ನ ಹೊಡೆದುರುಳಿಸುವಂತ ಶಕ್ತಿ ಇರ್ಬೇಕು. ಏರ್ ಸ್ಟ್ರೈಕ್ ಮಾಡೋದು, ಇನ್ನೊಂದು ಏರ್ ಡಿಫೆನ್ಸ್, ಎರಡೂ ಇರ್ಬೇಕು.
ಹ್ಮ್
ಎರಡು ಯಾರ ಹತ್ರ ಇರುತ್ತೋ ಅವರೇ ಗೆಲ್ಲುದು.
ಹ್ಮ್
ಈಗ ನಾವು ಇದ್ರಲ್ಲಿ ನೋಡ್ತಾ ಇರೋದು ಅದೇ. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಪಹಲ್ಗಾಮ್ ಅಟ್ಯಾಕ್ ಆದಾಗ ಇಪ್ಪತ್ತೆರಡು ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಅದರಲ್ಲಿ ಅಮಾಯಕ ವ್ಯಕ್ತಿಗಳನ್ನ ಇಪ್ಪತ್ತಾರು ಜನ ಸಾಯಿಸಿರೋರು ಬಂದು ನಾಲ್ಕು ಟೆರರಿಸ್ಟ್ ಸೇರ್ಕೊಂಡು.
ಹ್ಮ್ ಹೌದು ಹಾಂ
ಸೊ ಇದೇ ತರ ಮತ್ ಇದಕ್ ಮೊದ್ಲು ಸಣ್ಣ ಪುಟ್ಟ ಫೈರಿಂಗ್, ಕ್ರಾಸ್ ಬಾರ್ಡರ್ ಫೈರಿಂಗ್ ಆಗ್ತಾ ಇತ್ತು, ಒಬ್ರು ಸಾಯೋದು, ಅವ್ರಿಗೆ ಅವ್ರ ಕಡೆ ಒಂದು ಹತ್ತು ಜನ ಸಾಯೋದು, ಅದು ಇದು ಇದು ಕಾಮನ್. ಅದನ್ನ ನಾವು ಹೆಚ್ಚಿಗೆ ಗಮನಕ್ಕೆ ತರಲಿಲ್ಲ. ಆದ್ರೆ ನಮ್ಮ ದೇಶದೊಳಗೆ ನುಗ್ಗಿ ಅಮಾಯಕವಾಗಿ ಅವ್ರ ಹತ್ರ ನಿಶಸ್ತ್ರ ಇವರನ್ನ ಅವರ ಧರ್ಮವನ್ನು ಚೆಕ್ ಮಾಡಿ ಅವರು ಸಾಯಿಸಿದಾಗ ಇದು ತುಂಬಾ ಅತಿ ಆಯ್ತು ಅವ್ರದ್ದು.
ಹ್ಮ್
ಅದನ್ನ ನಮಗೆ ತಡ್ಕೊಳಕ್ ಆಗ್ಲಿಲ್ಲ.
ಹ್ಮ್
ಹಾಗೆ ಮಾಡಿದ್ರು Prime Minister of India, Defence Minister ಈ ಎಲ್ಲಾರು ಏನ್ ಮಾಡಿದ್ರು, ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಪತಿಗಳು, ಪ್ರೈಮ್ ಮಿನಿಸ್ಟರ್ಸು ಅವ್ರ ಜೊತೆಲ್ಲ ಮಾತಾಡಿ ಅವ್ರಿಗೆ ಒಂದು ಅವಗತ ಮಾಡ್ಕೊಟ್ರು, ನೋಡಿ ಈ ತರ ಆಗ್ತಾ ಇದೆ, ನಮ್ಮ ಮೇಲೆ ಈ ತರ ಮಾಡ್ತಾ ಇದೆ, ನಾವು will take action on Pakistan ಅಂದ್ರೆ ನಮ್ಮ ಮೇಲೆ ನಮ್ದು ತಪ್ಪು ಅಂತ ಆಗ್ಬಾರ್ದಲ್ಲ. ಹಾಗಾಗಿ ನಾವು ಅದಕ್ಕೆ ಹೇಳಿ we took approximately fifteen days ಇದೆಲ್ಲ ಒಂದು ಮಾಡಿ ಫುಲ್ ಪ್ರಿಪೇರ್ ಆಯ್ತು. Then Prime Minister given the full liberty, freedom ಕೊಟ್ಟರು ಆರ್ಮಿ, ನೇವಿ, ಏರ್ ಫೋರ್ಸ್ಗೆ. ನೋಡಿ ನೀವೇ ಡಿಸೈಡ್ ಮಾಡಿ ಯಾವ ದಿನ ಎಲ್ಲಿಗೆ ಏನೇನು ವೆಪನ್ ಉಪಯೋಗಿಸಿ ಅವ್ರ ಟೆರರಿಸ್ಟ್ ಏನಿದೆಯೋ ಅದನ್ನ ಡಿಸ್ಟ್ರಾಯ್ ಮಾಡ್ಬೇಕು ಅಂತ. ನಮ್ಗೆ ಏನೇನಿತ್ತು, ನಾವು ಅವರ ಸೈನ್ಯ ನೆಲೆ ಮೇಲಾಗ್ಲಿ, ಅವರ ನಾಗರಿಕರ ಮೇಲಾಗ್ಲಿ, ಅಥವಾ ಅವ್ರ ಸಿಟೀಸ್ ಆಗ್ಲಿ, ಇನ್ಯಾವುದಕ್ಕೂ ಲಾಸ್ ಮಾಡದೆ ಬರೀ ಟೆರರಿಸ್ಟ್ ಯಾರಿದಾರೋ ಅವರನ್ನ ಸಾಯಿಸ್ಬೇಕು, ಟೆರರಿಸ್ಟ್ ನೆಲೆನ ನಾವು ಡಿಸ್ಟ್ರಾಯ್ ಮಾಡ್ಬೇಕು ಅಂತ. ಈ ಹಿಂದೆ ನಾವು ಸರ್ಜಿಕಲ್ ಸ್ಟ್ರೈಕು, ಆಮೇಲೆ ಏರ್ ಸ್ಟ್ರೈಕ್ ಮಾಡಿ ಕೆಲವೊಂದಿಷ್ಟು ನೆಲೆಗಳನ್ನ ನಾವು two thousand sixteen two thousand nineteen ಮಾಡಿದ್ವಿ.
ಏರ್ ಸ್ಟ್ರೈಕ್. ಹ್ಮ್
ಆದ್ರೆ ಈ ಸಾರಿ ಆದದ್ದು ಅತ್ಯಂತ ಜಾಸ್ತಿ ಆದ್ರಿಂದ ನಾವು ಜಾಸ್ತಿ ಇದರಲ್ಲಿ ಬಲ ಉಪಯೋಗಿಸಿ ಅವರನ್ನ ಸಾಯಿಸ್ಬೇಕು, ಅವ್ರನ್ನ ಟೆರರಿಸ್ಟ್ ಅದನ್ನ ಡಿಸ್ಟ್ರಾಯ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಆಪರೇಷನ್ ಸಿಂಧೂರ್ ಅಂತ ಮಾಡಿದ್ವಿ.
ಹ್ಮ್
Operation Sindoor is not a war, it is an operation, military operation.
hmm ಹ್ಮ್ ಈ ಮಿಲಿಟರಿ ಆಪರೇಷನ್ನಲ್ಲಿ ಭಾರತ ಯಶಸ್ವಿ ಕಾರ್ಯಾಚರಣೆಯ ಮುಖಾಂತರ ಯಶಸ್ಸನ್ನು ಸಾಧಿಸಿದೆ. ಹಾಗೆಯೇ ಅವರ ಒಂದು ಒಂಬತ್ತು ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ದಾಳಿ ಮಾಡಿದೆ ಅನ್ನೋದನ್ನು ಕೂಡ ನಮ್ಮ ಕೇಳುಗರಿಗೆ ಹೇಳಬೇಕು. ಸಮಯ ಬಹಳ ಕಡಿಮೆ ಇರೋದ್ರಿಂದ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮೊಟ್ಟಿಗೆ ಮಾತನಾಡ್ತಾನೆ ಈ ಒಂಬತ್ತು ಟೆರರಿಸ್ಟ್ ನೆಲೆಗಳು ಯಾವ್ಯಾವುದು ಮತ್ತು ಭಾರತೀಯ ಸೈನ್ಯದಲ್ಲಿ ಇರತಕ್ಕಂತಹ ಶಕ್ತಿ ಸಾಮರ್ಥ್ಯಗಳು ಏನು, ಇವನ್ನೆಲ್ಲವನ್ನ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡೋಣ. ಕರ್ನಲ್ ರಾಮಚಂದ್ರ ಅವರೇ, ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
Thank you very much.
ಇದುವರೆಗೆ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ನಡೆದ ಯುದ್ಧ ಹಾಗೂ ಗಡಿ ಹಂಚಿಕೆ ಬಗ್ಗೆ ನಿವೃತ್ತ ಕರ್ನಲ್ ರಾಮಚಂದ್ರ ಕೆಎ ಅವರೊಂದಿಗೆ ಸಂವಾದ ಕೇಳಿದಿರಿ. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿ ಮತ್ತು ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್ ಅವರು ಭಾಗವಹಿಸಿದ್ದರು.
ಭಾರತೀಯರೆಲ್ಲ ನಾವು ಒಂದುಗೂಡಿ ಹಾಡುವ ಹಾಡುವ, ಒಂದೇ ಭಾವ ಒಂದೇ ಜೀವವಾಗಿ ಭೇದ ದೂಡುವ ದೂಡುವ.